ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಇವಾಗ ಟೈಮ್ 8:45 ಆಯಿತು. ನಾನು ಅನ್ನಕ್ಕೆ ಅಂತ ಮಾಡಿ ಅಕ್ಕಿ ನೆನೆಸಿಟ್ಕೊಂಡಿದ್ದೆ, ಯಾಕಂದರೆ ಕೊಚ್ಚಕ್ಕಿ ಅಲ್ಲ, ಅದಕ್ಕೋಸ್ಕರ ಮುಂಚೆ ನೆನೆ ಹಾಕಿದ್ದೆ. ಬಟ್ ಕಿರಣ್ ಅವರು ಒಂದು ಪ್ಲ್ಯಾನ್ ಮಾಡಿದ್ರು, ಅಡ್ಡಕ್ಕೆ ಹೋಗೋಣ, ಅಡ್ಡಕ್ಕೆ ಹೋಗಿ ಏನಾದ್ರು ತಿನ್ಕೊಂಡು ಬರೋಣ ಅಂತ ಹೇಳಿದರು. ಅದಕ್ಕೋಸ್ಕರ ನಾನು ಅಕ್ಕಿ ನೆನೆಸಿಟ್ಟಿದ್ದೆ, ಅದನ್ನೆಲ್ಲ ಇಟ್ಟು ಅಲ್ಲೇ ಮುಚ್ಚಿಟ್ಟು ಇವಾಗ ನಾವಿಬ್ಬರು ಅಡ್ಡಕ್ಕೆ ಹೋಗ್ತಾ ಇದ್ದೀವಿ. ಅಡ್ಡ ಅಂದರೆ ಏನು ಅಂತ ಹೇಳ್ತೀನಿ, ತೋರಿಸ್ತೀನಿ ಬನ್ನಿ. ಮುಂಚೆ ಕಿರಣ್ ಫ್ರೆಂಡ್ ಒಬ್ಬರು ಪರಿಚಯ ಮಾಡಿಕೊಟ್ಟಿದ್ದು, ಅವರು ಮುಂಚೆ ಅಲ್ಲೇ ಹೋಗ್ತಿದ್ರು ಅಡ್ಡಕ್ಕೆ ಅಂತ. ಅಲ್ಲಿ ಏನು ಅಡ್ಡ ಯಾವುದು ಅಂತ ಹೇಳ್ತೀವಿ. ಅಡ್ಡ ಅಂದ ತಕ್ಷಣ ಇವಾಗ ಬಾಯ್ಸ್ ಅಡ್ಡ ಇರುತ್ತೆ, ಆ ರೀತಿ ಅಡ್ಡ ಅಲ್ಲ ಇದು. ಒಂಥರ ಹೋಟೆಲು, ಒಂಥರ ಹೋಟೆಲ್ ಅಲ್ಲ, ಹೋಟೆಲು. ಬನ್ನಿ, ನಮ್ಮ ಅಡ್ಡಕ್ಕೆ ಕರ್ಕೊಂಡು ಹೋಗ್ತೀನಿ, ಹೇಗಿದೆ ಅಂತ ನೋಡೋಣ ಬನ್ನಿ. ಇಲ್ಲಿ ಬೇಸ್ಮೆಂಟ್ಗೆ ಬಂದು ಹಸಿ ಕಸ ಮತ್ತು ಒಣ ಕಸನ ಬೇರೆ ಬೇರೆ ಹಾಕಬೇಕು. ಕಿರಣ್ ಅವರು ಕಸನ ಹಾಕ್ತಾ ಇದ್ದಾರೆ. ನಮ್ಮ ರೂಮಿಂದ 500 ಮೀಟ್ರ್ ಆಗತ್ತೆ. ಇದು ನೋಡಿ, ಕುಣಿಗಲ್ ತಟ್ಟೆ ಇಡ್ಲಿ ಅಂತ ಇಲ್ಲಿ ಫೇಮಸ್ ಹೋಟೆಲ್ ಇದು. ತುಂಬ ರಶ್ ಆಗಿರುತ್ತೆ. ಕಿರಣ್ ಅವ್ರು ನೋಡಿ, ಒಂದು 15 ನಿಮಿಷ ಅರ್ಧ ತಾಸು ಆಯ್ತು ನಾವು ಹೋಗಿ ಹೊರಗಡೆ ಬರಲಿಕ್ಕೆ ಲೇಟು, ಅಷ್ಟೊತ್ತಾಗತ್ತೆ ಅಲ್ಲಿ, ಅಷ್ಟು ರಶ್ ಇರತ್ತೆ. ನಾನು ಹೊರಗಡೆನೆ ಔಟ್ಸೈಡ್ ನಿಂತ್ಕೊಂಡಿದ್ದೀನಿ, ಅವರೇ ಅಲ್ಲಿ ರಶ್ ಇದೆಲ್ಲ, ಸೊ ಅವರೇ ತರ್ಕೊ ಬರ್ಲಿಕ್ಕಂತ ಹೋಗಿದ್ದಾರೆ. ನಾನು ಅವ್ರಿಗೋಸ್ಕರ ವೇಟ್ ಮಾಡ್ತಾ ಇದ್ದೀನಿ. ನಾವೆಲ್ಲ ಮುಂಚೆ ಬಂದಾಗ ಆ ಕಡೆ ಸ್ವಲ್ಪ ನನ್ನ ಹಿಂದ್ಗಡೆ ಸ್ವಲ್ಪ ಶಾಪ್ ಇದೆ, ನಾವೆಲ್ಲ ಕೂತ್ಕೊಂಡು ತಿನ್ಕೊಂಡು ಹೋಗ್ತಿದ್ರು. ಬಟ್ ಇವಾಗ ಇಬ್ಬರೇ ಬಂದಿದ್ದೀವಲ್ಲ, ಯಾವಾಗೆಲ್ಲ ನಾನು ಮನೆಗೆ ತಗೊಂಡೋಗು ತಿಂತೀವಿ. ಮಹಾರಾಜ ನೋಡಿ ಇವಾಗ ಬರ್ತಾ ಇದ್ದಾರೆ ಹೊರಗಡೆ. ಇದೇ ನಮ್ಮ ಅಡ್ಡ ಅಂತ ನಾವು ಹೇಳೋದು. ಏನಾದ್ರು ಅಡುಗೆ ಮಾಡಲಿಲ್ಲ ಅಂದರೆ ಅಡ್ಡಕ್ಕೆ ಹೋಗುವ ಅಂತ ಹೇಳೋದು. ಅಂತೂ ಅಡ್ಡ ತೋರಿಸಿದ್ದೀವಲ್ಲ, ನೋಡಿ ನಮ್ಮ ಅಡ್ಡ ಇದು. ಇಲ್ಲಿ ಒಂದು ಫುಲ್ ಊಟಕ್ಕೆ 30 ರೂಪಾಯಿ ತಗೊತಾರೆ.
ನಾವಿಬ್ರು ಬಾಲ್ಕನಿಲಿ ಕುತ್ಕೊಂಡು ತಿಂಡಿ ತಿಂತಾ ಇದ್ರು. ನೋಡಿ, ಬಾಲ್ಕನಿ ಕೂತ್ರೆ ವ್ಯೂ ಹೇಗೆ ಕಾಣುತ್ತೆ ಅಂತ ಹೊರಗಡೆ. ಈ ವಿಡಿಯೋನೆಲ್ಲ ಎಂಡ್ ಮಾಡ್ತಿದ್ದೀನಿ. Thank you.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.